ಹಾಯ್ ಫ್ರೆಂಡ್ಸ್, ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ವಿದ್ಯುತ್ ಪ್ರಸರಣ ನಿಗಮದಲ್ಲಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಡಿಸ್ಕಸನ್ನು ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದಲ್ಲಿ 411 ಪೋಸ್ಟ್ಗಳು ಕಿರಿಯ ಸಹಾಯಕರ ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಕಿರಿಯ ಸಹಾಯಕರ ಹುದ್ದೆಯನ್ನು 411 ಪೋಸ್ಟ್ ಮಾಡಿದ್ದಾರೆ. ಲೈನ್ ಮ್ಯಾನ್ ಪೋಸ್ಟನ್ನು ಈ 2268 ಪೋಸ್ಟ್ಗಳನ್ನು ಲೈನ್ ಮ್ಯಾನ್ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಫ್ರೆಂಡ್ಸ್, ಇದರ ಬಗ್ಗೆ ವಿವರವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ಜೊತೆಗೆ 81 ಬ್ಯಾಕ್ಲಾಗ್ ಹುದ್ದೆಗಳು ಸಹ ಇದ್ರ ಬಗ್ಗೆ ಕಾಲ್ ಮಾಡಿದ್ದಾರೆ. ನೋಡಿರಿ ಫ್ರೆಂಡ್ಸ್, ಇಲ್ಲಿ ಟೋಟಲ್ಲು 380 ಹುದ್ದೆಗಳು, ಇದು ಬ್ಯಾಕ್ಲಾಗು 31 ಸೇರಿ ಒಟ್ಟು 400 ಚಿಲ್ಲರೆ ಆಗುತ್ತೆ. 380 ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ. ಯಾವುದು ಅಂತಂದರೆ ಕಿರಿಯ ಸ್ಟೇಷನ್ ಪರಿಚಾಲಕರು ಫ್ರೆಂಡ್ಸ್. ಇಲ್ಲಿ ಮೀಸಲಾತಿ ಅನ್ವಯ ಗ್ರಾಮೀಣ ಮೀಸಲಾತಿ ಇರುತ್ತೆ, ಕನ್ನಡ ಮಾಧ್ಯಮ ಮೀಸಲಾತಿ ಇರುತ್ತೆ, ಮಾಜಿ ಸೈನಿಕರಿಗೆ ಮೀಸಲಾತಿ ಇರುತ್ತೆ, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ, ಶ್ರವಣ ದೋಷದವರಿಗೆ ಇಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಒಟ್ಟು 380 ಪೋಸ್ಟ್ಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಕಿರಿಯ ನೆಕ್ಸ್ಟ್ ಬರ್ತಕ್ಕಂಥದ್ದು ಕಿರಿಯ ಪವರ್ ಮ್ಯಾನ್ ಹುದ್ದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಎಷ್ಟಿದೆಯಪ್ಪ ಅಂತಂದರೆ 75 ಪೋಸ್ಟ್ಗಳನ್ನು ಕಾಲ್ ಮಾಡಿದ್ದಾರೆ ಫ್ರೆಂಡ್ಸ್. 75 ಪೋಸ್ಟ್ ಕಾಲ್ ಮಾಡಿದ್ದಾರೆ. ನಂತರ ಇದು ಬ್ಯಾಕ್ಲಾಗ್ ಹುದ್ದೆಗಳು. ಬ್ಯಾಕ್ಲಾಗ್ ಹುದ್ದೆಗಳು ಎಷ್ಟಿದೆ? 31 ಪೋಸ್ಟ್ಗಳು ಬ್ಯಾಕ್ಲಾಗ್ ಹುದ್ದೆಗಳು ಇದೆ ಕಾಣ್ತೀವಿ. ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು 6 ಬ್ಯಾಕ್ಲಾಗ್ ಹುದ್ದೆಗಳನ್ನು ನಾವು ಕಾಣ್ತೀವಿ. ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪ್ನಿಯಲ್ಲಿ ಒಟ್ಟು ಕಿರಿಯ ಪವರ್ ಮ್ಯಾನ್ ಅಂದರೆ ಲೈನ್ ಮ್ಯಾನಲ್ಲಿ ಬೆಂಗಳೂರಿನಲ್ಲಿ ಎಷ್ಟಿದೆ ಫ್ರೆಂಡ್ಸ್? ಇಲ್ಲಿ ನೋಡಿ, 618 ಹುದ್ದೆಗಳನ್ನು ಕರೆದಿದ್ದಾರೆ. ಇಲ್ಲಿ ಬೆಂಗಳೂರಿನಲ್ಲಿ 618 ಲೈನ್ ಮ್ಯಾನ್ಗಳು. ಫ್ರೆಂಡ್ಸ್, ಯಾರ್ಯಾರು ಲೈನ್ ಮ್ಯಾನ್ ಆಗಬೇಕು ಅಂದ್ಕೊಂಡಿದ್ದೀರೋ ಅವರೆಲ್ಲರಿಗೂ ಒಂದು ಸುವರ್ಣ ಅವಕಾಶ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಸಹ ಇಲ್ಲಿ ಕಾಲ್ ಮಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಎಲ್ಲ ವಿಭಾಗದಲ್ಲೂ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದಲ್ಲೂ ಕಾಲ್ ಮಾಡಿದ್ದಾರೆ. 270 ಪೋಸ್ಟ್ಗಳಿದ್ದಾವೆ. ಯಾವುದು? ಲೈನ್ ಮ್ಯಾನ್ ಹುದ್ದೆ. ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು ಸಹ ಇಲ್ಲಿ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದಲ್ಲಿ ಕಾಲ್ ಮಾಡಿದ್ದಾರೆ. ಅಲ್ಲಿ ಎಷ್ಟು ಹುದ್ದೆಗಳಿದ್ದಾವೆ ಅಂತಂದರೆ 270 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಬ್ಯಾಕ್ಲಾಗು 39 ಮಾಡಿದ್ದಾರೆ. ಮತ್ತು ಹುಬ್ಳಿ ವಿದ್ಯುತ್ ನಿಗಮದಲ್ಲಿ ಫ್ರೆಂಡ್ಸ್ 500 ಪೋಸ್ಟ್ ಕಾಲ್ ಮಾಡಿದ್ದಾರೆ. ಎಲ್ಲ ಮೀಸಲಾತಿಗಳನ್ನು ಸಹ ಕೊಟ್ಟಿದ್ದಾರೆ. ಅದರಲ್ಲಿ ಬ್ಯಾಕ್ಲಾಗ್ 60 ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಎಲ್ಲಿ? ಹುಬ್ಳಿಯಲ್ಲಿ. ಫ್ರೆಂಡ್ಸ್, ನೀವು ಇದೇ ರೀತಿ ಯಾವ ರೀತಿ ಅರ್ಜಿ ಹಾಕಬೇಕು ಅಥವಾ ನೀವು ಅರ್ಜಿ ಹಾಕೊಡ್ರಂದರೆ ನೀವಿದ್ದಂಥ ಸ್ಥಳಕ್ಕೆ ನಾವು ಅರ್ಜಿಯನ್ನು ಹಾಕಿ ನಿಮಗೆ ಸೆಂಡ್ ಮಾಡ್ತೀವಿ ಫ್ರೆಂಡ್ಸ್. ನಮ್ಮ ನಂಬರು 7204216252. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ನಿಮಗೆ ಅರ್ಜಿ ಹಾಕಿ ನೀವಿದ್ದಂಥ ಸ್ಥಳಕ್ಕೆ ನಾವು PDFನ್ನು ಕಳಿಸ್ಕೊಡ್ತೀವಿ ಫ್ರೆಂಡ್ಸ್.
ಬ್ಯಾಕ್ಲಾಗು 29 ಮಾಡಿದ್ದಾರೆ ಫ್ರೆಂಡ್ಸ್. ಇದು ನೇಮಕಾತಿ ಯಾವ ರೀತಿ ನೋಡ್ರಿ ಇಲ್ಲಿ. ಒಂದನೇ ವರ್ಷ 17,000 ಇರುತ್ತೆ, ಎರಡನೇ ವರ್ಷ 19,000 ಇರುತ್ತೆ, ಮೂರನೇ ವರ್ಷ 21,000. 3 ವರ್ಷ ಇಲ್ಲಿ ಫಸ್ಟ್ನೇ 3 ವರ್ಷದ ಕೊಟ್ಟಿದ್ದಾರೆ. ಏನೇನು ಬೇಕು? ಅರ್ಜಿ ಸಲ್ಲಿಸಲು ಅರ್ಹತೆ ಮತ್ತು ಅಗತ್ಯ ವಿದ್ಯಾರ್ಹತೆ SSLC pass ಆಗಿದ್ರೆ ಸಾಕು ಫ್ರೆಂಡ್ಸ್. SSLC ಜೊತೆಗೆ ಕನ್ನಡ ಓದಲು ಮತ್ತು ಬರೆಯಲು ಕಡ್ಡಾಯವಾಗಿ ಬರಬೇಕು. ಕನ್ನಡ ಓದಲು ಮತ್ತು ಬರೆಯಲು ಬರಬೇಕು. ಅಂದರೆ ತೃಪ್ತಿಕರವಾದ ನೇತ್ರ ದೃಷ್ಟಿ ಇರಬೇಕು, ಚೆನ್ನಾಗಿ ನೋಡೋಕ್ಕೆ ಬರಬೇಕು, ದೇಹದಾಢ್ಯತೆ ಚೆನ್ನಾಗಿರ್ತಕ್ಕಂಥದ್ದಿದೆ. ಯಾಕೆಂದರೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರೆ ವಿದ್ಯುತ್ ಕಂಬ ಹತ್ತುವುದು 8 ಮೀಟ್ರ್ ಕಡ್ಡಾಯವಾಗಿ ಹತ್ತಲೇಬೇಕು ಫ್ರೆಂಡ್ಸ್. ಇದು ಫಿಸಿಕಲ್ ಫಿಟ್ನೆಸ್ 8 ಮೀಟ್ರ್ ಕಡ್ಡಾಯವಾಗಿ ಹತ್ತಲೇಬೇಕು. 100 ಮೀಟ್ರ್ ಓಟ ಓಡಬೇಕು, ಎಷ್ಟು ಸೆಕೆಂಡ್ಗಳಲ್ಲಿ? 14 ಸೆಕೆಂಡ್ಗಳಲ್ಲಿ. ಸ್ವಿಪ್ಪಿಂಗ್ ಇದೆ, 1 ನಿಮಿಷಕ್ಕೆ 50 ಬಾರಿ ಹೊಡಿಬೇಕು. ಶಾರ್ಟ್ ಪುಟ್ಟು 12 ಪೌಂಡು, 8 ಮೀಟ್ರ್ ಮಿನಿಮಮ್ ಅವಕಾಶ, 3 ಸತಿ ಅವಕಾಶವನ್ನು ಕೊಡ್ತಾರೆ. 800 ಮೀಟರ್ನ 3 ನಿಮಿಷದಲ್ಲಿ ಓಡಬೇಕು. ಅಂದರೆ ಆಯ್ಕೆ ವಿಧಾನ ಅಂದರೆ ಇದು ಆಯ್ಕೆ ವಿಧಾನ ಅಂದರೆ SSLCಯಲ್ಲಿ ತೆಗೆದಂತಹ ಮಾರ್ಕ್ಸು ಪರ್ಸೆಂಟೇಜು ಮತ್ತು ಈ ಫಿಸಿಕಲ್ ಮಾಡಿದ್ರಲ್ಲ, ಈ ಫಿಸಿಕಲಲ್ಲಿ ಅರ್ಹತೆಯನ್ನು ಹೊಂದಿದವರಿಗೆ ಕಟ್ ಆಫನ್ನು ನಿಲ್ಲಿಸ್ತಾರೆ ಫ್ರೆಂಡ್ಸ್. ನೋಡಿ, ಅರ್ಜಿ ಪ್ರಾರಂಭಿಕ ದಿನಾಂಕ ಈ ತಿಂಗಳು 21ನೇ ತಾರೀಕಿಂದ ಅರ್ಜಿ ಪ್ರಾರಂಭವಾಗುತ್ತೆ. ನಾವು 11ನೇ ತಾರೀಕು 20ನೇ ತಿಂಗಳಿಗೆ 11ನೇ ತಾರೀಕು 20ನೇ ತಾರೀಕು 11ನೇ ತಿಂಗಳು 2024ಕ್ಕೆ ಮುಗಿಯುತ್ತೆ. ಪ್ರಾರಂಭಿಕ ದಿನಾಂಕ ಈಗ ಬರುವ 21ನೇ ತಾರೀಕಿಂದ ಅರ್ಜಿ ಶುಲ್ಕ ಪ್ರಾರಂಭವಾಗುತ್ತದೆ. ಇಲ್ಲಿ 2A 2B ಆ ಕೆಟಗರಿಗೆ 590, ಒಟ್ಟು 614 ರೂಪಾಯಿ ಫ್ರೆಂಡ್ಸ್. ಇಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ 378 ರೂಪಾಯಿಯನ್ನು ಇದ್ದಾರೆ. ವಿಕಲಾಂಗ ಚೇತನವರಿಗೆ ಶುಲ್ಕ ಫ್ರೀ ಇರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನಮಗೆ ಒಂದು ಮೆಸೇಜನ್ನು ಮಾಡ್ಬೋದು. ಏಜ್ ಎಷ್ಟೆಷ್ಟಿದೆ ಅಂತ ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ, 2A 2B 3B ಇವರಿಗೆ 38, SC STಗೆ 40 ವರ್ಷಗಳು ಸಡಿಲಿಕೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇಲ್ಲಿ ವೆಬ್ಸೈಟ್ ಲಿಂಕ್ ಇದೆ. ವೆಬ್ಸೈಟ್ ಲಿಂಕು ಅರ್ಜಿ ನಮೂನೆ ಬಿಟ್ಟಂಥ ಸಂದರ್ಭದಲ್ಲಿ ನಾನು ವಿವರವಾಗಿರ್ತಕ್ಕಂಥ ಮಾಹಿತಿನ ಯಾವ ರೀತಿ ಫಿಲ್ ಮಾಡೋದು ಅನ್ನೋದನ್ನು ನಾನು ಮುಂದಿನ 21ನೇ ತಾರೀಕು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೇ ರೀತಿಯ ಹೊಸ ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆದಷ್ಟು ಮಟ್ಟಿಗೆ ಲೈಕ್ ಮಾಡಿ. Thank you friends.